ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಸಮಾಜ ವಿಜ್ಞಾನದ ಮಾದರಿ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಒಂದನೇ ಪ್ರಶ್ನೆ ಗಮನಿಸಿದಾಗ, ಭಾರತ ದೇಶದಲ್ಲಿ ಗ್ರಾಮಗಳಲ್ಲಿ ವಾಸಿಸುವ ಜನರು ಶೇಕಡಾ ಪ್ರಮಾಣದಲ್ಲಿ ಎಷ್ಟು ಅಂದಾಗ, ಶೇಕಡ ಎಪ್ಪತ್ತು, ಶೇಕಡ ಎಪ್ಪತ್ತೆರಡು, ಶೇಕಡ ಎಪ್ಪತ್ನಾಲ್ಕು, ಶೇಕಡ ಎಪ್ಪತ್ತಾರು. ಇದರಲ್ಲಿ ಸರಿಯಾದಂತ ಉತ್ತರ ಯಾವುದು ಅಂದ್ರೆ ಆಪ್ಷನ್ ನಂಬರ್ ಬಿ, ಶೇಕಡ ಎಪ್ಪತ್ತೆರಡರಷ್ಟು ಜನ ಗ್ರಾಮಗಳಲ್ಲಿ ವಾಸವನ್ನ ಮಾಡ್ತಾ ಇದ್ದಾರೆ. Next question number two, C N ಜಿಯ ವಿಸ್ತೃತ ರೂಪವೇನು? Compressed natural gas, complete natural gas, common natural gas, co natural gas. ಇದರಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂದ್ರೆ ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್, ಅಂದ್ರೆ ಸಂಪೀಡಿತ ನೈಸರ್ಗಿಕ ಅನಿಲ. ಕ್ವಶನ್ ನಂಬರ್ ತ್ರೀ, ಗುಂಪಿಗೆ ಸೇರದ್ದನ್ನ ಆರಿಸಿ ಬರೆಯಿರಿ. ಕಂಬಳ, ಗೋಲಿ, ಚೌಕಾಬಾರ, ಕ್ರಿಕೆಟ್. ಈ ನಾಲ್ಕು ಕ್ರೀಡೆಗಳಲ್ಲಿ ಗುಂಪಿಗೆ ಸೇರದ ಆಟ ಯಾವುದು ಅಂದ್ರೆ ನೋಡಿ, ಕಂಬಳ, ಗೋಲಿ, ಚೌಕಾಬಾರ, ಕ್ರಿಕೆಟ್. ಇದರಲ್ಲಿ ಸರಿಯಾದಂತಹ ಉತ್ತರ ಕ್ರಿಕೆಟ್. ಇವು ಮೂರು ಗ್ರಾಮೀಣ ಕ್ರೀಡೆಗಳಾದರೆ ಕ್ರಿಕೆಟ್ ಅನ್ನುವಂಥದ್ದು ಅಂತಾರಾಷ್ಟ್ರೀಯ ಕ್ರೀಡೆಯಾಗಿದೆ. ನೆಕ್ಸ್ಟ್, ಗಾಡ್ವಿನ್ ಅಸ್ಟಿನ್ ಅಥವಾ ಕೇಟು ಶಿಖರದ ಎತ್ತರವನ್ನು ಕೇಳಿದ್ದಾರೆ. ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್, ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್, ಎಂಟು ಸಾವಿರದ ಐದುನೂರ ಹನ್ನೊಂದು ಮೀಟರ್, ಎಂಟು ಸಾವಿರದ ಏಳ್ನೂರ ನಲವತ್ತೆಂಟು ಮೀಟರ್. ಇದರಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂದ್ರೆ ಆಪ್ಷನ್ ನಂಬರ್ ಎ, ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್. ಹಾಗಾದ್ರೆ ಮೌಂಟ್ ಎವರೆಸ್ಟ್ದ ಶಿಖರದ ಎತ್ತರ ಎಷ್ಟಪ್ಪ ಅಂತಂದ್ರೆ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್. ಇದು ಮೌಂಟ್ ಎವರೆಸ್ಟ್ ಇದ್ದು, ಇದು ಕೆ ಟು ಶಿಖರದ ಎತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ ಫೈವ್, ಕರ್ನಾಟಕದ ಹೆಬ್ಬಾಗಿಲು ಯಾವುದು ಅಂತಂದಾಗ ಅದು ಕೂಡ ಒಂದು ಬಂದರು ಆಗಿದೆ. ಅದು ಯಾವುದು ಅಂದ್ರೆ ನವಶೇವ, ಮರ್ಮಗೋವಾ, ನವಮಂಗಳೂರು, ವಿಶಾಖಪಟ್ಟಣ. ಇದರಲ್ಲಿ ಸರಿಯಾದಂತಹ ಉತ್ತರ ನವ ಮಂಗಳೂರು. ನವಶೇವ ಅನ್ನುವಂಥದ್ದು ಇದು ಮಹಾರಾಷ್ಟ್ರದಲ್ಲಿ ಬರುವಂತಹ ಬಂದರಾಗಿದೆ. ಮರ್ಮ ಗೋವಾ ಇದು ಗೋವಾದಲ್ಲಿ ಬರುವ ಬಂದರು ಆಗಿದೆ. ವಿಶಾಖಪಟ್ಟಣ ಇದು ಆಂಧ್ರ ಪ್ರದೇಶದಲ್ಲಿ ಬರುವಂತಹ ಬಂದರು ಆಗಿದೆ. Next question number seven six six, ಕರಾವಳಿ ಜನರ ಮುಖ್ಯ ಕಸುಬು ಯಾವುದು ಅಂತಂದಾಗ ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಮೀನುಗಾರಿಕೆ. ಆಪ್ಷನ್ ಎರಡು ಸೇಮ್ ಆಗಿದ್ದಾವೆ. ಇದರ ಸರಿಯಾದಂತಹ ಉತ್ತರ ಯಾವುದಪ್ಪ ಅಂದಾಗ ಮೀನುಗಾರಿಕೆ. ಕರಾವಳಿ ಅಂತಂದ್ರೆ ಅದು ಸಮುದ್ರದ ತೀರ ಪ್ರದೇಶವಾಗಿರುವುದರಿಂದ ಅವರ ಮುಖ್ಯ ಉದ್ಯೋಗ ಯಾವುದಪ್ಪ ಅಂತಂದಾಗ ಮೀನುಗಾರಿಕೆ ಆಗಿರುತ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಸೆವೆನ್, ಭಾರತದ ಆಡಳಿತ ಭಾಷೆ ಯಾವುದು? ಕನ್ನಡ, ಹಿಂದಿ, ತೆಲುಗು, ತಮಿಳು. ಇದರಲ್ಲಿ ಸರಿಯಾದಂತಹ ಉತ್ತರ ಹಿಂದಿ. ಕನ್ನಡ ಇದು ಕರ್ನಾಟಕದ ಆಡಳಿತ ಭಾಷೆ, ತೆಲುಗು ಆಂಧ್ರದ ಆಂಧ್ರ ಪ್ರದೇಶದ ಆಡಳಿತ ಭಾಷೆ, ತಮಿಳು ತಮಿಳುನಾಡಿನ ಆಡಳಿತ ಭಾಷೆ. ಹಾಗಾದ್ರೆ ಗೋವಾ ರಾಜ್ಯದ ಆಡಳಿತ ಭಾಷೆ ಯಾವುದು ಅನ್ನೋದನ್ನ ಕಮೆಂಟ್ ಮಾಡಿ. ಕ್ವಶನ್ ನಂಬರ್ ಏಟ್, ದಕ್ಷಿಣ ಭಾರತದ ಅತಿ ಎತ್ತರವಾದ ಶಿಖರ? ಮುಳ್ಳಯ್ಯನಗಿರಿ, ಮೌಂಟ್ ಎವರೆಸ್ಟ್, ಅನೈಮುಡಿ, ಕೇಟು. ಇದರಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂದ್ರೆ ಅನೈಮುಡಿ. ಅನೈಮುಡಿ ಅನ್ನುವಂಥದ್ದು ಸರಿಯಾದಂತಹ ಉತ್ತರ. ಮೌಂಟ್ ಎವರೆಸ್ಟ್ ಮತ್ತು ಕೇಟು ಇವು ಉತ್ತರ ಭಾರತದಲ್ಲಿ ಬರುವಂತಹ ಎತ್ತರದ ಶಿಖರಗಳಾಗಿವೆ. ಮುಳ್ಳಯ್ಯನಗಿರಿ ಇದು ಕರ್ನಾಟಕದಲ್ಲಿರುವಂತಹ ಎತ್ತರದ ಶಿಖರ. ನೆಕ್ಸ್ಟ್, ಭಾರತವನ್ನ ಉತ್ತರ ಮತ್ತು ದಕ್ಷಿಣ ಭಾಗಗಳಾಗಿ ವಿಂಗಡಿಸುವ ಅಕ್ಷಾಂಶ ಯಾವುದು? ಭೂಮಧ್ಯ ರೇಖೆ, ಆರ್ಕ್ಟಿಕ್ ವೃತ್ತ, ಕರ್ಕಾಟಕ ಸಂಕ್ರಾಂತಿ ವೃತ್ತ, ಮಕರ ಸಂಕ್ರಾಂತಿ ವೃತ್ತ. ಇದರಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ನಂಬರ್ ಸಿ, ಕರ್ಕಾಟಕ ಸಂಕ್ರಾಂತಿ ವೃತ್ತ. ಇಲ್ಲಿ ಈ ರೇಖೆಗಳ ಸಂಖ್ಯೆಗಳನ್ನ ಅಂದ್ರೆ ಜೀರೋ ಡಿಗ್ರಿ, ಇಪ್ಪತ್ತ್ ಮೂರುವರೆ ಡಿಗ್ರಿ ಇವುಗಳನ್ನ ಗಮನಿಸಬೇಕು. ಯಾಕಂದ್ರೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಇವುಗಳ ಆಧಾರದ ಮೇಲೆ ಪ್ರಶ್ನೆಯನ್ನು ಕೇಳಿರುತ್ತಾರೆ. ನೆಕ್ಸ್ಟ್, ಕಿತ್ತೂರು ರಾಣಿ ಚೆನ್ನಮ್ಮಳ ಜನ್ಮಸ್ಥಳ ಯಾವುದು? ಕಿತ್ತೂರು, ಕಾಕತಿ, ಸಂಗೊಳ್ಳಿ, ಬೆಳಗಾವಿ. ಇದರಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂದ್ರೆ ಕಾಕತಿ. ಇದು ಕಿತ್ತೂರು ರಾಣಿ ಚೆನ್ನಮ್ಮಳ ಜನ್ಮಸ್ಥಳ. ಅವಳ ಅರಮನೆ ಇರುವಂತದ್ದು ಕಿತ್ತೂರಿನಲ್ಲಿ. ಆ ಚೆನ್ನಮ್ಮನ ಸೈನ್ಯದ ಪ್ರಮುಖರು ಯಾರಪ್ಪ ಅಂದ್ರೆ ಸಂಗೊಳ್ಳಿ ರಾಯಣ್ಣ. ಅವರ ಅವರ ಸ್ಥಳ ಜನ್ಮಸ್ಥಳ ಯಾವಪ್ಪ ಅಂದ್ರೆ ಸಂಗೊಳ್ಳಿ. ಮತ್ತು ಕಿತ್ತೂರಾಣಿ ಚೆನ್ನಮ್ಮಳ ಐಕ್ಯ ಸ್ಥಳ ಯಾವುದು ಅಂದ್ರೆ ಅದು Bailhongal. Next question number eleven, ನಮ್ಮ ರಾಷ್ಟ್ರ ಮುದ್ರೆಯಲ್ಲಿರುವಂತಹ ಸಿಂಹಗಳ ಸಂಖ್ಯೆ ಎಷ್ಟು? ಮೂರು, ನಾಲ್ಕು, ಐದು, ಆರು. ಇದರಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂದಾಗ ಆಪ್ಷನ್ ನಂಬರ್ ಬಿ ನಾಲ್ಕು ಸರಿಯಾದಂತಹ ಉತ್ತರ.
ಹೆಚ್ಚಿನ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಮೂರು ಅಂತ ಹಾಕ್ತಾರೆ. ಯಾಕಂದ್ರೆ ಆ ಮುದ್ರೆಯನ್ನು ಗಮನಿಸಿದಾಗ ಮುಖ್ಯವಾಗಿ ಮೂರೇ ಸಿಂಹಗಳ ಮುಖ ಕಾಣುವುದರಿಂದ ಅದನ್ನ ಹಾಕ್ತಾರೆ. ಹಿಂದ್ಗಡೆ ಒಂದು ಬರ್ತದೆ. ಒಟ್ಟಾರೆಯಾಗಿ ನಾಲ್ಕು ಸಿಂಹಗಳು ಇಲ್ಲಿ ನಮ್ಮ ರಾಷ್ಟ್ರ ಮುದ್ರೆಯಲ್ಲಿ ಇವೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಕರ್ನಾಟಕ ಭಾರತದ ಯಾವ ದಿಕ್ಕಿನಲ್ಲಿದೆ ಅಂದಾಗ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಇದರಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂದ್ರೆ ದಕ್ಷಿಣ. ನಮ್ಮ ಕರ್ನಾಟಕ ದಕ್ಷಿಣ ಭಾರತದಲ್ಲಿ ಬರುವಂತಹ ಒಂದು ಪ್ರಮುಖ ರಾಜ್ಯ. ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಇವೆಲ್ಲವೂ ಕೂಡ, ಕರ್ನಾಟಕ ಇವೆಲ್ಲವೂ ಕೂಡ ದಕ್ಷಿಣ ಭಾರತದಲ್ಲಿ ಬರುವಂತಹ ಪ್ರಮುಖ ರಾಜ್ಯಗಳು. ಹಾಗಾದ್ರೆ ಉತ್ತರ ಭಾರತದಲ್ಲಿ ಬರುವಂತಹ ಪ್ರಮುಖ ರಾಜ್ಯಗಳು ಯಾವುವು ಅಂತಂದಾಗ ದೆಹಲಿ ಆಗಿರ್ಬೋದು, ಜಮ್ಮು ಕಾಶ್ಮೀರ ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು. ನೆಕ್ಸ್ಟ್, ಕರ್ನಾಟಕದಲ್ಲಿ ವಿಧಾನಸೌಧ ಇರುವಂತಹ ಜಿಲ್ಲೆ ಯಾವುದು? Option number A Belagavi, B Mysuru, C Bengaluru, D Dharwad. ಇದರಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ನಂಬರ್ ಸಿ ಬೆಂಗಳೂರು. ಬೆಂಗಳೂರಿನಲ್ಲಿ ವಿಧಾನಸೌಧ ಇದೆ. ನೆಕ್ಸ್ಟ್, ಜ್ಞಾನೇಂದ್ರಿಯಗಳ ಸಂಖ್ಯೆ. ಜ್ಞಾನೇಂದ್ರಿಯಗಳ ಸಂಖ್ಯೆ. ಜ್ಞಾನೇಂದ್ರಿಯಗಳಿಗೆ ಪಂಚೇಂದ್ರಿಯಗಳಂತೂ ಕೂಡ ಕರೀತಾರೆ. ನಾಲ್ಕು, ಐದು, ಆರು, ಏಳು. ಜ್ಞಾನೇಂದ್ರಿಯಗಳು ಐದು, ಪಂಚೇಂದ್ರಿಯಗಳನ್ನು ಅವು ಕೂಡ ಐದು ಅಂದಾಗ option number B is the right answer. ಅವು ಯಾವ್ಯಾವು ಕಮೆಂಟ್ ಮಾಡ್ತೀರಿ, ಹೇಳ್ತೇನೆ. ಕಣ್ಣು, ಮೂಗು, ನಾಲಿಗೆ, ಚರ್ಮ ಮತ್ತು ಕಿವಿ ಇವೆಲ್ಲವೂ ಕೂಡ ಪ್ರಮುಖ ಪಂಚೇಂದ್ರಿಯಗಳು. ಕರ್ನಾಟಕ ಕರ್ನಾಟಕದ ರಾಜ್ಯ ಪಕ್ಷಿ ಯಾವುದು ಅಂತ ಕೇಳಿದಾಗ ಪಾರಿವಾಳ, ಹದ್ದು, ನೀಲಕಂಠ, ಗಿಳಿ. ಇದರಲ್ಲಿ ಸರಿಯಾದಂತಹ ಉತ್ತರ option number C is the right answer. Neelakantha ಪಕ್ಷಿ ಕರ್ನಾಟಕ ರಾಜ್ಯದ ರಾಜ್ಯ ಪಕ್ಷಿಯಾಗಿದೆ. Next question number sixteen, Ooty ಅಥವಾ ಉದಕ ಮಂಡಲ ಯಾವ ರಾಜ್ಯದಲ್ಲಿದೆ ಅಂದಾಗ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ಗೋವಾ. ಇದರಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ನಂಬರ್ ಸಿ ತಮಿಳುನಾಡು. ತಮಿಳುನಾಡಿನಲ್ಲಿ ಊಟಿನ ನಾವು ನೋಡ್ತೀವಿ. ಈ ರೀತಿಯಾಗಿ ಇವೆಲ್ಲವೂ ಕೂಡ ಪ್ರಮುಖ ಪ್ರಶ್ನೆಗಳಿದ್ದು ಮುಂದಿನ ತರಗತಿಯಲ್ಲಿ ಇನ್ನೂ ಅತ್ಯಂತ ಪ್ರಮುಖ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ ಅಂತ ಹೇಳ್ತಾ, ಯಾರೆಲ್ಲ ಈ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಿ, ಅವರು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.